ನಮಸ್ಕಾರ, ನಮ್ಮ ಚಾನೆಲ್ ರಾಶಿ ರಹಸ್ಯಗಳಿಗೆ ಸ್ವಾಗತ. ಇಂದಿನ ವಿಷಯವು ಅತ್ಯಂತ ವಿಶೇಷವಾದದ್ದು, ಏಕೆಂದರೆ ನಾವು ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ಆಲೋಚಿಸುತ್ತಿರುವ ಐದು ಅದೃಷ್ಟ ಸಂಖ್ಯೆಗಳ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಈ ಸಂಖ್ಯೆಗಳು ನಿಮ್ಮ ಜೀವನದಲ್ಲಿ ವಿಶೇಷ ರೀತಿಯಲ್ಲಿ ಪ್ರಭಾವ ಬೀರುವುದೆಂದು ನಂಬಲಾಗುತ್ತದೆ. ಪ್ರತಿಯೊಂದು ಸಂಖ್ಯೆಗೆ ತನ್ನದೇ ಆದ ಮಹತ್ವ ಹಾಗೂ ಅದೃಷ್ಟವಿದೆ ಮತ್ತು ನಾವು ಪ್ರತಿ ಸಂಖ್ಯೆಯ ಗುಣಲಕ್ಷಣಗಳನ್ನು ವಿವರಿಸೋಣ. ಸಂಖ್ಯೆ ಒಂದು. ಸಂಖ್ಯೆ ಒಂದನ್ನು ಪ್ರಪಂಚದಲ್ಲಿ ಪ್ರಾರಂಭವನ್ನು ಸೂಚಿಸುವ ಸಂಖ್ಯೆ ಎಂದು ಪರಿಗಣಿಸಲಾಗುತ್ತದೆ. ಇದು ಆತ್ಮವಿಶ್ವಾಸ, ನಾಯಕತ್ವ ಹಾಗೂ ಪ್ರೇರಣೆಯ ಸಂಕೇತವಾಗಿದೆ. ಜನವರಿ ಹದಿನಾಲ್ಕರಂದು ನಿಮ್ಮ ಅಧೀನದಲ್ಲಿ ಇದು ಇರುವಾಗ ನೀವು ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ಹೊಸ ಜೀವನ ಉದ್ದೇಶಗಳನ್ನು ಹೊಂದಲು ಹಾಗೂ ತಮ್ಮ ವಿಶ್ವಾಸವನ್ನು ವೃದ್ಧಿಸಿಕೊಳ್ಳಲು ಉತ್ತಮ ಸಮಯವಾಗಿದೆ. ಸಂಖ್ಯೆ ಒಂದರ ಲಕ್ಷಣಗಳು. ಈ ಸಂಖ್ಯೆ ನಾಯಕತ್ವವನ್ನು ಸಂಕೇತಿಸುತ್ತದೆ. ನೀವು ಹೊಸ ಯೋಜನೆಗಳನ್ನು ಆರಂಭಿಸಲು ಪ್ರೇರೇಪಿತರಾಗಬಹುದು. ನಿಮ್ಮ ಆಧ್ಯಾತ್ಮಿಕತೆ ಬೆಳವಣಿಗೆಯಲ್ಲಿಯೂ ಇದು ಪ್ರಗತಿಯನ್ನು ಸೂಚಿಸುತ್ತದೆ. ಲಭ್ಯವಾಗುವ ಅವಕಾಶಗಳನ್ನು ಒಪ್ಪಿಕೊಂಡು ನಿಮ್ಮ ಮಹತ್ವವನ್ನು ತಿಳಿಯಲು ಇದು ಸಹಾಯಕವಾಗುತ್ತದೆ. ಅದೃಷ್ಟವನ್ನು ಹೇಗೆ ಪಡೆದುಕೊಳ್ಳಬಹುದು? ಈ ದಿನ ನೀವು ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ಗುರುತಿಸಿ ಮತ್ತು ನಿಮ್ಮ ಶಕ್ತಿಯ ಮೇಲೆ ಒತ್ತಡ ಹಾಕಿ. ನಿಮ್ಮ ಉದ್ದೇಶವನ್ನು ಪರಿಶೀಲಿಸಿ ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಬಳಸಿ. ಸಂಖ್ಯೆ ನಾಲ್ಕು. ನಂಬರ್ ನಾಲ್ಕು ಶ್ರದ್ಧೆ, ಭದ್ರತೆ, ವ್ಯವಸ್ಥೆ ಮತ್ತು ನಿರ್ವಹಣೆಯ ಪ್ರತಿನಿಧಿಯಾಗಿವೆ. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಸಂಖ್ಯೆ ಇರುವ ವ್ಯಕ್ತಿಗಳು ತಮ್ಮ ಪಥವನ್ನು ಅನುಸರಿಸಿ ತಮಗಾಗಿಯೂ ಇತರರಿಗೂ ಅತ್ಯಂತ ಲಾಭಕಾರಿ ದಿನಗಳನ್ನು ಅನುಭವಿಸಬಹುದು. ಸಂಖ್ಯೆ ನಾಲ್ಕು ಉತ್ತಮ ಸ್ಥಿತಿಯನ್ನು ನಿರ್ವಹಿಸಲು ಸಂಪನ್ಮೂಲಗಳನ್ನು ಸರಿಯಾಗಿ ಸಹಾಯವಾಗುತ್ತದೆ. ಸಂಖ್ಯೆ ನಾಲ್ಕರ ಲಕ್ಷಣಗಳು. ಇದು ಕಾರ್ಯನಿಷ್ಠೆ, ಶ್ರಮ ಮತ್ತು ಪರಿಶ್ರಮವನ್ನು ಸೂಚಿಸುತ್ತದೆ. ಇದರಿಂದ ಯಾವ ದಿಕ್ಕಿಗೂ ಹೇಗಾದರೂ ಸುಸ್ಥಿರವಾದ ಮತ್ತು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುವುದಕ್ಕೆ ಸಹಾಯ ಆಗುತ್ತದೆ, ಏಕೆಂದರೆ ಇದು ನಿಮ್ಮ ಇಚ್ಛಾಶಕ್ತಿಯನ್ನು ಮತ್ತು ನಿರ್ಧಾರವನ್ನು ಕಠಿಣವಾಗಿ ಬೆಳೆಸುತ್ತದೆ. ಅದೃಷ್ಟವನ್ನು ಹೇಗೆ ಪಡೆದುಕೊಳ್ಳಬಹುದು? ನಿಮ್ಮ ಶ್ರಮವನ್ನು ಸದೃಢವಾಗಿ ಪ್ರತಿಬಿಂಬಿಸುವ ಮೂಲಕ ನೀವು ತಲುಪಬೇಕಾದ ಗುರಿಗಳನ್ನು ಸಾಧಿಸಬಹುದು. ವೈಯಕ್ತಿಕ ಜೀವನದಲ್ಲಿ ಪರಿಶ್ರಮ ಮತ್ತು ನಿಯಮಗಳನ್ನು ಪಾಲಿಸಿ ಉತ್ತಮ ಫಲಿತಾಂಶವನ್ನು ಪಡೆಯಲು ಇದು ಸಹಾಯಕರವಾಗುತ್ತದೆ.
ಸಂಖ್ಯೆ ಆರು. ನಂಬರ್ ಆರು ಪ್ರೀತಿ, ಕುಟುಂಬ, ಕಾಳಜಿಯ ಮತ್ತು ನಿಸ್ವಾರ್ಥತೆಯ ಸಂಕೇತವಾಗಿದೆ. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇದು ವೈಯಕ್ತಿಕ ಸಂಬಂಧಗಳು ಮತ್ತು ಕುಟುಂಬದೊಂದಿಗೆ ನಿಮ್ಮ ಸಮ ಸಮನ್ವಯವನ್ನು ಹಂಚಲು ಉತ್ತಮ ದಿನವಾಗಿದೆ. ನಿಮ್ಮ ಸ್ನೇಹಿತರು, ಕುಟುಂಬ ಸದಸ್ಯರು ಅಥವಾ ಪ್ರೀತಿಯಿಂದ ಇದು ನಿಮ್ಮ ಮೇಲೆ ಪ್ರಭಾವ ಬೀರುವ ಸಮಯವಾಗಿದೆ. ಸಂಖ್ಯೆ ಆರರ ಲಕ್ಷಣಗಳು: ಪ್ರೀತಿಯ ಮತ್ತು ಕಾಳಜಿಯ ಸಂಕೇತ. ಇದು ಕುಟುಂಬ ಸಂಬಂಧಗಳನ್ನು ಆರ್ಥಿಕವಾಗಿ ಬಲಪಡಿಸುತ್ತದೆ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಂತೋಷವನ್ನು ಹೆಚ್ಚಿಸುತ್ತದೆ. ನಿಮ್ಮ ಹೃದಯದ ಶಕ್ತಿ ಮತ್ತು ಪ್ರೀತಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಅದೃಷ್ಟ ಹೇಗೆ ಪಡೆದುಕೊಳ್ಳಬಹುದು? ನೀವು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಉತ್ತಮ ಸಮಯ ಕಳೆಯುವ ಮೂಲಕ ನಿಮ್ಮ ಜೀವನವನ್ನು ಸಂತೋಷಭರಿತವಾಗಿಸಬಹುದು. ಪ್ರೀತಿ ಮತ್ತು ಕಾಳಜಿಯ ಮೂಲಕ ಸಾಮಾಜಿಕ ಸಂಪರ್ಕಗಳನ್ನು ಹೆಚ್ಚಿಸಿಕೊಳ್ಳಬಹುದು. ಸಂಖ್ಯೆ ಏಳು. ಸಂಖ್ಯೆ ಏಳು ಪ್ರತಿಷ್ಠಿತ ಪರ್ವತ ಶಕ್ತಿಯ ಮತ್ತು ಆತ್ಮಚಿಂತನೆಯ ಸಂಕೇತವಾಗಿದೆ. ಇದು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯಕರವಾಗುತ್ತದೆ. ಈ ದಿನ ನೀವು ಆಧ್ಯಾತ್ಮಿಕವಾಗಿ ಉತ್ತಮ ಬೆಳವಣಿಗೆ ಸಾಧಿಸಲು ಸಹಾಯವಿಲ್ಲದೆ ತಮ್ಮ ಬೆಳವಣಿಗೆಯನ್ನು ಸಾಧಿಸಬಹುದು. ಸಂಖ್ಯೆ ಏಳರ ಲಕ್ಷಣಗಳು: ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಪವಿತ್ರತೆಯ ಸಂಕೇತ. ಇದು ಹೆಚ್ಚು ಅನ್ವೇಷಣೆ, ವಿಚಾರಣೆ ಮತ್ತು ಪರಿಶೀಲನೆ ಇತ್ಯಾದಿ ಸಾಧನೆಗಳನ್ನು ಒತ್ತಾಯಿಸುತ್ತದೆ. ನೀವು ನಿಮ್ಮ ಹೃದಯವನ್ನು ಹಾಗೂ ಮನಸ್ಸನ್ನು ಸಮಾಧಾನಕ್ಕೆ ತಲುಪಿಸಲು ಇದು ಸಹಾಯಕರವಾಗಿರಬಹುದು. ಅದೃಷ್ಟ ಹೇಗೆ ಪಡೆದುಕೊಳ್ಳಬಹುದು? ಈ ದಿನ ನೀವು ಆಧ್ಯಾತ್ಮಿಕ ಚಿಂತನೆ ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಳ್ಳಬಹುದು. ಹೊಸ ಜ್ಞಾನವನ್ನು ಮತ್ತು ದಾರ್ಶನಿಕ ದೃಷ್ಟಿಕೋನವನ್ನು ಅಳವಡಿಸಿಕೊಳ್ಳಬಹುದು. ಸಂಖ್ಯೆ ಒಂಬತ್ತು. ಸಂಖ್ಯೆ ಒಂಬತ್ತು ಎಂದರೆ ಅಂತ್ಯವನ್ನು ಮತ್ತು ಪ್ರಪಂಚದ ಸೇವೆಯನ್ನು ಸೂಚಿಸುತ್ತದೆ. ಇದು ಸಾಧನೆ, ಸೇವೆ ಮತ್ತು ದಯೆಯ ಪ್ರತಿನಿಧಿಯಾದದ್ದು ಜ್ಞಾನದ ಕೊನೆಯ ಹಂತಗಳನ್ನು ಸಂಕೇತಿಸುತ್ತದೆ. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ಮುಂಚಿತವಾಗಿ ಸಾಧಿಸಿರುವ ಕೆಲಸಗಳು ಸಂಪೂರ್ಣಗೊಳಿಸಲು ಅನುಕೂಲವಾಗಬಹುದು. ಸಂಖ್ಯೆ ಒಂಬತ್ತರ ಲಕ್ಷಣಗಳು: ಸೇವೆ, ಮಾನವತೆ ಮತ್ತು ಪ್ರಪಂಚದ ಕಲ್ಯಾಣಕ್ಕಾಗಿ ದಯೆಯ ಸಂಕೇತ. ಇದು ಜ್ಞಾನವನ್ನು ಹಂಚುವ, ದಯೆಯಿಂದ ಕೆಲಸ ಮಾಡಲು ಮತ್ತು ಪರಿಪೂರ್ಣತೆ ಸಾಧಿಸಲು ಸಹಾಯ ಮಾಡುತ್ತದೆ. ಈ ದಿನ ನೀವು ನಿಮ್ಮ ಇತರರಿಗಾಗಿ ಉತ್ತಮ ಕೆಲಸಗಳನ್ನು ಮಾಡಲು ಪ್ರೇರೇಪಿಸಬಹುದು. ಅದೃಷ್ಟವನ್ನು ಹೇಗೆ ಪಡೆಯಬಹುದು? ನಿಮ್ಮ ದಯೆ ಮತ್ತು ನಕಾರಾತ್ಮಕ ಚಿಂತನೆಗಳನ್ನು ಕಾರ್ಯಗತಗೊಳಿಸಿ. ನಿಮ್ಮ ಸಂಪನ್ಮೂಲಗಳನ್ನು ಪರಸ್ಪರ ಹಂಚಿಕೊಳ್ಳಲು ಪ್ರಯತ್ನಿಸಿ. ಇದು ಪ್ರಪಂಚದಲ್ಲಿ ಉತ್ತಮ ಪರಿಣಾಮ ಬೀರಬಹುದು.
ಈ ಐದು ಅತಿ ಅದೃಷ್ಟ ಸಂಖ್ಯೆಗಳು ಒಂದು, ನಾಲ್ಕು, ಆರು, ಏಳು ಮತ್ತು ಒಂಬತ್ತು ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಮಹತ್ವವನ್ನು ನೀಡುತ್ತವೆ. ನಿಮ್ಮ ಜೀವನದಲ್ಲಿ ಪ್ರೀತಿ, ಆತ್ಮವಿಶ್ವಾಸ, ಆಧ್ಯಾತ್ಮಿಕ ಬೆಳವಣಿಗೆ ಹಾಗೂ ಸೇವೆಯ ಮೂಲಕ ಪ್ರಗತಿ ಸಾಧಿಸಲು ಸಹಾಯ ಮಾಡುವ ಪ್ರಮುಖ ಮಾರ್ಗಗಳನ್ನು ಬದಲಾಯಿಸಬಹುದು. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಸಂಖ್ಯೆಗಳು ನಿಮ್ಮ ದೈನಂದಿನ ಕಾರ್ಯಗಳಲ್ಲಿಯೂ ಹೊಸ ಬೆಳವಣಿಗೆಯನ್ನು ನೀಡಬಹುದು. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ, ನಿಮ್ಮ ಗುರಿಗಳನ್ನು ಸ್ಥಿರವಾಗಿ ಸಾಧಿಸುವ ಪ್ರಯತ್ನವನ್ನು ಮುಂದುವರಿಸಿ. ಹೆಚ್ಚು ತಿಳಿಯಲು ಹಾಗೂ ಇಂತಹ ಮಾಹಿತಿಗಳನ್ನು ಪಡೆಯಲು ರಾಶಿ ರಹಸ್ಯಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಹಾಗೂ ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.